ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು eighth class science chapter four ಇದರಲ್ಲಿ ಕಂಬಷನ್ ಆ್ಯಂಡ್ ಫ್ಲೇಮನ್ನು ಡಿಸ್ಕಸ್ ಮಾಡಿದ್ವಿ. ಇವತ್ತು ನಾವು chapter five force and pressure, ಬಲ ಮತ್ತು ಒತ್ತಡ, ಇದರಲ್ಲಿ Direct ಮತ್ತು easy ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡೋಣ. ನೇರ ಮತ್ತು ಸುಲಭವಾದಂತಹ ಪ್ರಶ್ನೆಗಳು ಮತ್ತು ಉತ್ತರಗಳು. ಇದನ್ನು ನಾನು text book inside text book ಇಂದ text book ಒಳಗಡೆಯಿಂದ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ತೆಗೆದಿರೋದು. ಆದಷ್ಟು ಈ ವಿಡಿಯೋನ ಯಾರು ಕನ್ನಡ ಮೀಡಿಯಮಲ್ಲಿ ಓದ್ತಿರ್ತಾರೆ ಆ್ಯಂಡ್ ಸೈನ್ಸ್ ಕಷ್ಟ ಅಂತಾರೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯಾರು ಪ್ರಿಪೇರ್ ಆಗ್ತಿರ್ತಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. Let's discuss about the first question. What is force? Give example. ಬಲ ಎಂದರೇನು? ಉದಾಹರಣೆ ಕೊಡಿ. See the answer. A push or a pull on an object is called force. ಒಂದು ವಸ್ತುವಿನ ಮೇಲೆ ತಳ್ಳುವುದು ಅಥವಾ ಎಳೆಯುವುದನ್ನು ನಾವು ಬಲ ಎಂದು ಕರೆಯುತ್ತೇವೆ. ಒಂದು ವಸ್ತುವನ್ನು ನಾವು ತಳ್ಬೋದು ಅಥವಾ ಎಳಿಬೋದು ಅಥವಾ ಎತ್ತಿ ಇಡ್ಬೋದು ನಾವು, ಅದು ಆಗುತ್ತೆ. ಇವೆಲ್ಲವೂ ನಾವು ಒಂದು ವಸ್ತುವಿನ ಮೇಲೆ ಮಾಡುವಂತಹ ಬಲ ಪ್ರಯೋಗವೇ ಆಗಿರುತ್ತೆ. ಅಥವಾ ನಾವು ದಿನನಿತ್ಯ ಮಾಡುವಂತಹ ಏನು ಚಟುವಟಿಕೆಗಳಿರುತ್ತೆ ಅದೆಲ್ಲವೂ ಸಹ ಬಲ ಪ್ರಯೋಗನೇ ಆಗಿರುತ್ತೆ. ಇಲ್ಲಿ ನಾನು ಕೆಲವೊಂದು ಎಕ್ಸಾಂಪಲ್ ಮಾತ್ರ ಕೊಟ್ಟಿದ್ದೀನಿ, ಆದರೆ ನಾವು ದಿನನಿತ್ಯ ಮಾಡುವಂತಹ ಚಟುವಟಿಕೆಗಳೆಲ್ಲವೂ ಯಾವ್ದು ನಾವು ಕೆಲಸ ಮಾಡ್ತೀವಿ ಅದೆಲ್ಲ ಬಲ ಪ್ರಯೋಗವೇ. ಪುಷಿಂಗ್ ಎ ಗ್ರಾಸರಿ ಕಾರ್ಟ್, ದಿನಸಿ ಬಂಡಿಯನ್ನು ತಳ್ಳುವುದು. ಪುಲ್ಲಿಂಗ್ ಎ ಬೋ ಸ್ಟ್ರಿಂಗ್ ಅಂದರೆ ಬಿಲ್ಲು ದಾರವನ್ನು ಎಳೆಯುವುದು. A magnet attracting a paper clip ಅಂದರೆ ಮ್ಯಾಗ್ನೆಟ್ ಅಯಸ್ಕಾಂತ ಪೇಪರನ್ನು ತನ್ನೆಡೆಗೆ ಆಕರ್ಷಿಸುವುದು. ಇದೆಲ್ಲವೂ ಬಲದ ಪ್ರಯೋಗವೇ ಆಗಿರುತ್ತೆ. ಇಲ್ಲಿ ಪಿಕ್ಚರ್ ಸಮೇತ ಚಿತ್ರ ಸಮೇತ ನಾನು ಇಲ್ಲಿ ನಿಮಗೆ ಈಸಿಯಾಗಿ ಅರ್ಥ ಆಗಲಿ ಅಂತ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, a goal keeper saving a goal. Goal keeper ಬಾಲನ್ನು save ಮಾಡ್ತಾರೆ ಇಲ್ಲಿ ಒಳಗಡೆ ಹೋಗದೆ ಇರೋ ಥರ, ಅಂದರೆ ಬಾಲ್ ತುಂಬ ಫೋರ್ಸ್ ಆಗಿ ಬರುತ್ತೆ, ಅದನ್ನು ಹಿಡಿದು ಹಿಡಿ ತಡೆ ಹಿಡಿತಾರೆ, ಅದು ಸಹ ಬಲ ಪ್ರಯೋಗ. A hockey player flicking a ball, ಆ ಹಾಕಿ ಸ್ಟಿಕ್ಕಿಂದ ಬಾಲನ್ನು ತಳ್ಳುವುದು, ಅದು ಸಹ ಒಂದು ಬಲ ಪ್ರಯೋಗ. And a fielder stopping a ball, cricket ಫೀಲ್ಡಲ್ಲಿ ಒಬ್ಬ ಫೀಲ್ಡರು ಬಾಲನ್ನು ತಡೆಯುವುದು ಸಹ ಒಂದು ಬಲ ಪ್ರಯೋಗ. ಇವೆಲ್ಲವೂ ಏನು ನಾವು ಮಾಡುವಂತಹ ಬಲ ಪ್ರಯೋಗವೇ ಆಗಿರುತ್ತೆ. See the second question, write the types of forces. ಬಲದ ವಿಧಗಳನ್ನು ತಿಳಿಸಿ ಅಥವಾ ಬಲದ ವಿಧಗಳನ್ನು ಬರೆಯಿರಿ. See the answer. They have eight types of forces. ಬಲದಲ್ಲಿ ಎಂಟು ರೀತಿಯ ವಿಧಗಳಿವೆ, ಎಂಟು ರೀತಿಯ ಬಲಗಳಿವೆ. Sorry. First one is friction force, second one gravity force, third applied force, fourth drag force, fifth normal force, sixth magnetic force, seventh electric force, eighth spring force. ಇನ್ನೂ ಇನ್ನೂ ಕೆಲವು ಬಲದ ವಿಧಗಳಿದೆ. ನಾನು ಇಲ್ಲಿ ಮೇಯ್ನ್ ಮುಖ್ಯವಾಗಿ ನಾವು ಪ್ರಯೋಗ ಮಾಡುವಂತಹ ಬಲದ ವಿಧಗಳನ್ನು ತಿಳಿಸಿದ್ದೀನಿ. ಫ್ರಿಕ್ಷನ್ ಅಂದರೆ ಘರ್ಷಣೆಯ ಬಲ, ಗ್ರಾವಿಟಿ ಫೋರ್ಸ್ ಅಂದರೆ ಗುರುತ್ವಾಕರ್ಷಣೆಯ ಬಲ, ಅಪ್ಲೈಡ್ ಫೋರ್ಸ್ ಅಂದರೆ ಅನ್ವಯಿಕ ಬಲ, ಡ್ರ್ಯಾಗ್ ಫೋರ್ಸ್ ಅಂದರೆ ಎಳೆಯುವಂತಹ ಬಲ. ಒಂದು ವಸ್ತುವನ್ನು ಎಳಿ ಎಳ್ಕೊಂಡು ಹೋಗ್ತೀವಲ್ವಾ, ಅದು ಡ್ರ್ಯಾಗ್ ಫೋರ್ಸ್. ನಾರ್ಮಲ್ ಫೋರ್ಸ್ ಅಂದರೆ ಸಾಮಾನ್ಯ ಬಲ, ಮ್ಯಾಗ್ನೆಟಿಕ್ ಫೋರ್ಸ್ ಅಂದರೆ ಕಾಂತೀಯ ಬಲ, ಎಲೆಕ್ಟ್ರಿಕ್ ಫೋರ್ಸ್ ಅಂದರೆ ವಿದ್ಯುತ್ ಬಲ, ಸ್ಪ್ರಿಂಗ್ ಫೋರ್ಸ್ ಅಂದರೆ ಸ್ಪ್ರಿಂಗ್ ಬಲವೇ ಆಗಿರುತ್ತೆ. ಇದಿಷ್ಟು ಬಲದ ವಿಧಗಳು. ಇಲ್ಲಿ ಅದರ ಪಿಕ್ಚರ್ಸನ್ನು ಕೊಟ್ಟಿದ್ದೀನಿ. ಟೈಪ್ಸ್ ಆಫ್ ಫೋರ್ಸ್ಗೆ ಫ್ರಿಕ್ಷನ್ ಫೋರ್ಸ್ ಈ ರೀತಿ ಇರುತ್ತೆ, ಗ್ರಾವಿಟಿ ಫೋರ್ಸ್ ಈ ರೀತಿ ಇರುತ್ತೆ, applied force, drag force, normal force, magnetic force, electric force, spring force. Okay, see the next question. Define magnitude, give example. Magnitude ಎಂದರೇನು ಅಂದರೆ ಪರಿಮಾಣ ಎಂದರೇನು, ಉದಾಹರಣೆ ಕೊಡಿ. ಕನ್ನಡದಲ್ಲಿ ಪ ಮ್ಯಾಗ್ನಿಟ್ಯೂಡನ್ನು ಪರಿಮಾಣ ಅಂತ ಕರಿತೀವಿ. See the answer. The strength or amount of a force being applied to an object usually expressed by its magnitude, or a magnitude specifies the size or amount of a vector quantity separating it from its direction, such as the magnitude of velocity, speed or force. ಹಾಗಂದ್ರೆ ಏನರ್ಥ? ಪರಿಮಾಣ ಅಂದ್ರೆ ಏನು? ಒಂದು ವಸ್ತುವಿನ ಮೇಲೆ ನಾವು ಅನ್ವಯಿಸಲಾಗುವಂತಹ ಬಲದ ಪ್ರಮಾಣವನ್ನು ಅದರ ಪರಿಮಾಣ ಅಂತ ಕರಿತೀವಿ. ಅಥವಾ ಒಂದು ವಸ್ತುವಿನ ಮೇಲೆ ಆ ವಸ್ತುವಿನ ಗಾತ್ರ, ಅದರ ಪ್ರಮಾಣ ಮತ್ತು ಅದರ ದಿಕ್ಕನ್ನು ಅನುಗುಣವಾಗಿ ನಾವು ಮಾಡುವಂತಹ ಬಲದ ಪ್ರಮಾಣವನ್ನೇ ಆ ವಸ್ತುವಿನ ಪರಿಮಾಣ ಅಂತ ಕರಿತೀವಿ. ಹಾಗಂದ್ರೆ ಏನರ್ಥ? ಇಲ್ಲಿ ಪರಿಮಾಣ ಅಂದರೆ ಏನು ಅಂದರೆ, ಸಾಮಾನ್ಯವಾಗಿ ಹೇಳ್ಬೇಕು ಅಂದರೆ ನೀವು ನೀವು ಒಂದು ಬಾಲನ್ನು ತೆಗೆದುಕೊಳ್ಳಿ, ಅದನ್ನು ನೀವು ನಿಧಾನಕ್ಕೆ ಬೇಕಾದರೂ ಎಸಿಬೋದು, ಫೋರ್ಸ್ ಆಗಿ ವೇಗವಾಗಿ ಬೇಕಾದರೂ ಎಸಿಬೋದು. ಆ ಆ ವೇಗದ ಪರಿಮಾಣ, ಆ ವೇಗದ ಯಾವ ರೀತಿ ಇರುತ್ತೆ ವೇಗ, ಅದನ್ನು ನಾವು ಅದರ ಪರಿಮಾಣ ಅಂತ ಕರಿತೀವಿ. ಇನ್ನೂ ಚೆನ್ನಾಗಿ ಹೇಳಬೇಕು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಆ ಒಂದು ಪರಿಮಾಣ ಅಂದರೆ ಅದು ಅದರ ಗಾತ್ರವನ್ನು ಅನ್ವಯಿಸುತ್ತೆ, ಅದರ ಸೈಜ್ ಗಾತ್ರ, ಕ್ವಾಂಟಿಟಿ ಅದು ಎಷ್ಟು ನಂಬರ್ ಅಂತ ಬೇಕಾಗುತ್ತೆ, ಅದರ ಪ್ರಮಾಣ ಮತ್ತು ದಿಕ್ಕು, ಇದೆಲ್ಲವನ್ನ ಒಳಗೊಂಡಿರುತ್ತೆ. ಮತ್ತು ಸ್ಪೀಡ್ ವೇಗವೂ ಸಹ ಒಳಗೊಂಡಿರುತ್ತೆ. ಇದೆಲ್ಲವುದರ ಪರಿಮಾಣವನ್ನು ನಾವು ವಸ್ತುವಿನ ಪರಿಮಾಣ. ಎಕ್ಸಾಂಪಲ್ ನೋಡಿ, ಕಿಕ್ಕಿಂಗ್ ಎ ಬಾಲ್, ಒಂದು ಬಾ ಬಾಲನ್ನು ಒದೆಯುವುದು, ಚೆಂಡನ್ನು ಒದೆಯುವುದು. ಅದನ್ನು ನೀವು ಕಾಲಲ್ಲಿ ವೇಗವಾಗಿ ಬೇಕಾದ ಫೋರ್ಸ್ ಆಗಿ ತುಂಬ ಬಲ ಪ್ರಯೋಗ ಮಾಡಿ ಒದಿಬೋದು, ಅಥವಾ ನಿಧಾನಕ್ಕೆ ಬಲ ಪ್ರಯೋಗ ಮಾಡಿ ಬೇಕಾದ್ರೂ ಒದಿಬೋದು. ಅದು ಯಾವ ವೇಗದಲ್ಲಿ ಒದಿತೀರಾ ಅದನ್ನು ಆ ವಸ್ತುವಿನ ಪರಿಮಾಣ ಅಂತ ಕರಿತೀವಿ. Tugging a rope, tugging a rope ಅಂದ್ರೆ ಏನು? ಹಗ್ಗವನ್ನು ಎಳೆಯುವುದು. ಪುಷಿಂಗ್ ಎ ಬಾಕ್ಸ್, ಒಂದು ಬಾಕ್ಸನ್ನು ಪೆಟ್ಟಿಗೆಯನ್ನು ತಳ್ಳುವುದು. ಹೋಲ್ಡಿಂಗ್ ಎ ಬಕೆಟ್, ಒಂದು ಬಕೆಟನ್ನು ಹಿಡಿದಿಟ್ಟುಕೊಳ್ಳುವುದು. ಇಲ್ಲಿ ನಾನು ಹೇಳಿದ್ನಲ್ಲ, ಅದಕ್ಕೆ ನೋಡಿ ಇಲ್ಲಿ ಅಮೌಂಟ್ ಮ್ಯಾಟರ್ ಆಗುತ್ತೆ, ಸೈಜ್ ಮ್ಯಾಟರ್ ಆಗುತ್ತೆ, ಕ್ವಾಂಟಿಟಿ ಮ್ಯಾಟರ್ ಆಗುತ್ತೆ, ಡೈರೆಕ್ಷನ್ ಮ್ಯಾಟರ್ ಆಗುತ್ತೆ ಅಂತ ಹೇಳಿದ್ನಲ್ಲ. ಇಲ್ಲಿ ನೋಡಿ, ಅಮೌಂಟ್ ಅಂದರೆ ಇಲ್ಲಿ ತ್ರೀ ಮೆಂಬರ್ಸ್ ಇದ್ದಾರೆ, ಇಲ್ಲೂ ತ್ರೀ ಮೆಂಬರ್ಸ್ ಇದ್ದಾರೆ. ಸೈಜ್ ಅಂದರೆ ಇಲ್ಲಿ ಕೆಲವೊಬ್ರು ಸಣ್ಣ ಇದ್ದಾರೆ, ಕೆಲವೊಬ್ರು ದಪ್ಪ ಇದ್ದಾರೆ, ಮತ್ತು ಹಗ್ಗದ ಸೈಜ್ ತುಂಬ ಸಣ್ಣ ಇದೆ. ಸ್ಪೀಡ್ ಅಂದರೆ ಇವ್ರು ಯಾವ ಸ್ಪೀಡಲ್ಲಿ ಬೇಕಾದರೂ ಎಳಿಬೋದು, ಇವರು ವೇಗವಾಗಿ ಎಳಿಬೋದು, ಇವರು ವೇಗವಾಗಿ ಎಳಿಬೋದು. ಮತ್ತು ಡೈರೆಕ್ಷನ್, ಇವರು ರೈಟ್ ಸೈಡ್ಗೆ ಎಳಿತಾ ಇದ್ದಾರೆ, ಇವರು ಲೆಫ್ಟ್ ಸೈಡ್ಗೆ ಎಳಿತಾ ಇದ್ದಾರೆ. ಯಾವರು ಯಾರು ಬೇಕಾದರೂ ಇಲ್ಲಿ ವೇಗವಾಗಿ ನಿಧಾನವಾಗಿ ಎಳಿಬೋದು. ಇವೆಲ್ಲವನ್ನ ಅನುಗುಣವಾಗಿ ನಾವೇನಂತ ಕರಿತೀವಿ? ಒಂದು ವಸ್ತುವಿನ ಪರಿಮಾಣ ಅಂತ ಕರಿತೀವಿ. Okay, see the next question. What is sorry what is muscular force? Give example. ಇಲ್ಲಿ ಮಸಲ್ಸ್ ಅಂದರೆ ಸ್ನಾಯು, ಅಂದರೆ ಸ್ನಾಯು ಬಲ ಎಂದರೇನು? ಉದಾಹರಣೆ ಕೊಡಿ. See the answer. The force resulting due to the action of muscles is known as the muscular force. ಹಾಗಂದ್ರೆ ಏನರ್ಥ? ಸ್ತಾ ಸ್ನಾಯುಗಳ ಕ್ರಿಯೆಯಿಂದ ಉಂಟಾಗುವಂತಹ ಬಲವನ್ನು ಸ್ನಾಯು ಬಲ ಅಂತ ಕರಿತೀವಿ. ಹಾಗಂದ್ರೆ ಅರ್ಥ, ನಾವು ಒಂದು ವಸ್ತುವಿನ ಮೇಲೆ ಭಯ ಬಲ ಪ್ರಯೋಗ ಮಾಡಬೇಕಾದ್ರೆ ನಮ್ಮ ಸ್ನಾಯುಗಳ ಸಹಾಯವನ್ನ ಪಡೆದುಕೊಂಡು ಬಲ ಪ್ರಯೋಗ ಮಾಡ್ತೀವಿ, ಅದನ್ನ ಸ್ನಾಯು ಬಲ ಅಂತ ಕರಿತೀವಿ. ಅದನ್ನೆಲ್ಲ ಹೇಳಿರೋದು the force resulting due to the action of muscles. ಸ್ನಾ ಸ್ನಾಯು ಸ್ನಾಯುಗಳ ಕ್ರಿಯೆಯಿಂದ, ಸ್ನಾಯುಗಳ ಉಪಯೋಗದಿಂದ ನಾವು ವಸ್ತುವನ್ನ ತಳ್ಳಿದ್ರೆ ಅಥವಾ ಬಲ ಪ್ರಯೋಗ ಮಾಡಿದ್ರೆ ಅದನ್ನು ಸ್ನಾಯು ಬಲ ಅಂತ ಕರಿತೀವಿ. Example, pushing or pulling a heavy box. ಒಂದು ಬಾಕ್ಸನ್ನು, ಪೆಟ್ಟಿಗೆಯನ್ನು ತಳ್ತೀವಿ ಅಥವಾ ಎಳಿತೀವಿ ಅಂದರೆ ನಮ್ಮ ಕೈಯಿಂದ ತಾನೇ, ನಮ್ಮ ಕೈಯಲ್ಲಿರುವಂಥ ಸ್ನಾಯುಗಳು ಸಹಾಯ ಮಾಡುತ್ತೆ. ಮತ್ತು ಲಿಫ್ಟಿಂಗ್ ಎ ವಾಟರ್ ಬಕೆಟ್, ನೀರಿನ ಬಕೆಟನ್ನು ಎತ್ತುವುದು ಸ್ನಾಯುಗಳ ಬಲದಿಂದವೇ. ಆಹಾರವನ್ನು ಅಗಿಯುವುದು, ಚೀವಿಂಗ್ ಆಫ್ ಫುಡ್, ಆಹಾರ ಅಗಿತೀವಿ ಅಂದರೆ ಅದು ಅಷ್ಟೇ, ಆ ಸ್ನಾಯುಗಳ ಹಲ್ಲಿನಲ್ಲಿರುವಂತಹ, ಗಂಟಲಿನಲ್ಲಿರುವಂಥ ಸ್ನಾಯುಗಳ ಸಹಾಯದಿಂದ ಆಹಾರವನ್ನು ಅಗಿತೀವಿ. ಈ ಇವೆಲ್ಲವೂ ಸ್ನಾಯು ಬಲಕ್ಕೆ ಉದಾಹರಣೆಯಾಗುತ್ತೆ. Muscular force of animals is used to, ಇದಕ್ಕೆ ಉದಾಹರಣೆ ನೋಡಿ, ಹಸುಗಳು ಅಥವಾ ಪ್ರಾಣಿ ಏನು ಮಾಡ್ತಾ ಇದೆ, ಪ್ರಾಣಿಗಳು ತಮ್ಮ ಸ್ನಾಯು ಬಲದಿಂದ ಈ ಬುಲ್ಲೋಕಾಟ್ ಎತ್ತಿನ ಗಾಡಿಯನ್ನು ಎಳಿತಾ ಇದ್ದಾವೆ. ಇದು ಸ್ನಾಯು ಬಲಕ್ಕೆ ಉದಾಹರಣೆ. See the next question, what is a friction? Give example. ಘರ್ಷಣೆ ಎಂದರೇನು? ಉದಾಹರಣೆ ಕೊಡಿ. ಇಲ್ಲಿ ಫ್ರಿಕ್ಷನ್ ಅಂದರೆ ಘರ್ಷಣೆ. ಘರ್ಷಣೆ ಎಂದರೇನು? ಉದಾಹರಣೆ ಕೊಡಿ. See the answer, the force responsible for changing the state of motion of objects in all these examples is the force of friction. ಹಾಗಂದ್ರೇನು? ಒಂದು ವಸ್ತುಗಳ ಚಲನೆಯ ಸ್ಥಿತಿಯನ್ನು ಬದಲಾಯಿಸಲು ಕಾರಣವಾಗುವಂತಹ ಬಲವನ್ನ ಆ ವಸ್ತುವಿನ ಘರ್ಷಣೆಯ ಬಲ ಅಂತ ಕರಿತೀವಿ. ಘರ್ಷಣೆ ಅಂದರೆ ಒಂದು ವಸ್ತು ಆ ಚಲನೆ ಚಲಿಸ್ತಾ ಇರುತ್ತೆ, ಆ ಮೂಮೆಂಟನ್ನು ಚೇಂಜ್ ಮಾಡುವಂತಹ ಕೆಪಾಸಿಟಿ ಇರುತ್ತೆ. ಆ changing the state of motion of object, ಇದೇ answer. The force responsible for responsible for changing the state of motion of object. ಇಲ್ಲಿ ಇಲ್ಲಿತ್ತು, ಹಿಂದೆ ಇತ್ತು ಬಾಕ್ಸ್, ಅದನ್ನು ತಳ್ತಾ ಇದ್ದಾರೆ ಇವರು, ಅಲ್ಲಿ ಘರ್ಷಣೆ ಆಯಿತು. ಓಕೆನಾ? ಚೇಂಜಿಂಗ್ the state ಅಂದರೆ ಇಲ್ಲಿದ್ದಿದ್ದು ಇಲ್ಲಿಗೆ ಮೂವ್ ಆಗ್ತಾ ಇದೆ, ಆಯಿತಾ? ಅಲ್ಲಿಗೆ ನೆಲಕ್ಕೂ ಮತ್ತು ಬಾಕ್ಸ್ಗೂ ಘರ್ಷಣೆ ಉಂಟಾಗಿದೆ. ಅದನ್ನೇ ನಾವೇನಂತ ಕರಿತೀವಿ? ವಸ್ತುವಿನ ಘರ್ಷಣೆಯ ಬಲ ಅಂತ ಕರಿತೀವಿ. See the example. It is the force of friction between the surface of the ball and the ground that brings the moving ball and the ground. ಇಲ್ಲಿ ಏನು ಎಕ್ಸಾಂಪಲ್ ಕೊಟ್ಟಿದ್ದಾರೆ? ಒಂದು ಚೆಂಡಿನ ಮೇಲ್ಮೈ ಮತ್ತು ನೆಲದ ನಡುವಿನ ಘರ್ಷಣೆಯ ಬಲವು ಚೆಂಡಿನ ಚಲಿಸುವ ಬಲವನ್ನ ಘರ್ಷಣೆಯನ್ನ ತೋರಿಸುತ್ತದೆ. ಅಂದರೆ ನೀವು ಒಂದು ಬಾಲನ್ನು ನೆಲಕ್ಕೆ ಎಸೆದ್ರೆ ಅದು ಉಳ್ಕೊಂಡು ಮುಂದಕ್ಕೆ ಹೋಗುತ್ತೆ, ಅಲ್ಲಿಗೆ ನೆಲಕ್ಕೂ ಮತ್ತು ಬಾಲಿಗೂ ಆಗುವಂತಹ ಘರ್ಷಣೆ. ಇಲ್ಲೂ ಅಷ್ಟೇ, ಒಂದು ಪೆಟ್ಟಿಗೆಗೂ ಮತ್ತು ನೆಲಕ್ಕೂ ಆಗುವಂತಹ ಘರ್ಷಣೆ. ಬಾಕ್ಸ್ ಅಲ್ಲಿ ಇರುತ್ತೆ ಸುಮ್ಮನೆ, ನೀವು ಅದನ್ನು ತಳ್ಳಿದ್ರಿ ಅಂದರೆ ನೆಲಕ್ಕೂ ಮತ್ತು ಈ ಬಾಕ್ಸ್ಗೂ ಘರ್ಷಣೆ ಉಂಟಾಗುತ್ತೆ, ಫ್ರಿಕ್ಷನ್ ಉಂಟಾಗುತ್ತೆ. ಅದನ್ನೇ ಆ ವಸ್ತುವಿನ ಘರ್ಷಣೆಯ ಬಲ ಅಂತ ಕರಿತೀವಿ.
ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕು, ಇಲ್ಲಿ ಸ್ನಾಯು ಬಲವೂ ಆಯಿತು, ಘರ್ಷಣೆಯ ಬಲವೂ ಅಪ್ಲೈ ಆಯಿತು. ಇವ್ರು ತಳ್ತಾ ಇದ್ದಾರೆ, ಸ್ನಾಯು ಬಲ ಆಯಿತು ಕೈಯಿಂದ. ಇಲ್ಲಿ ಬಾಕ್ಸ್ ಮೂವ್ ಆಗ್ತಾ ಇದೆ, ಸೊ ನೆಲಕ್ಕೂ ಬಾಕ್ಸ್ಗೂ ಫ್ರಿಕ್ಷನ್ ನಡೆದಿದೆ. See see the sixth question, define non contact force, give example. ಹಾಗಂದ್ರೆ ಏನರ್ಥ? ಸಂಪರ್ಕವಿಲ್ಲದ ಬಲ ಎಂದರೇನು ವ್ಯಾಖ್ಯಾನಿಸಿ ಮತ್ತೆ ಉದಾಹರಣೆಯನ್ನು ಕೊಡಿ. Non contact force, contact force ಅಂದರೆ ಸಂಪರ್ಕ ಬಲ, ನಾನ್ ಕಾಂಟ್ಯಾಕ್ಟ್ ಫೋರ್ಸ್ ಅಂದರೆ ಸಂಪರ್ಕವಿಲ್ಲದ ಬಲ. See the answer. The force exerted by a magnet is an example of non-contact force, or the force exerted by the contraction and relaxation of muscles in humans and animals to perform movements are also called non-contact force. ಹಾಗಂದ್ರೆ ಆಯಸ್ಕಾಂತದಿಂದ ಉಂಟಾಗುವ ಬಲವು ಸಂಪರ್ಕವಿಲ್ಲದ ಬಲಕ್ಕೆ ಒಂದು ಉದಾಹರಣೆ. ಹಾಗಂದ್ರೆ ಏನರ್ಥ? ಮಾನವ ಮತ್ತು ಪ್ರಾಣಿಗಳ ಸ್ನಾಯುಗಳ ಸಂಕೋಚನ ಮತ್ತು ಸಡಿಲುವಿಕೆ ಸಡಿಲು ಸಡಿಲಿಕೆಯಿಂದ ಆಗುವ ಚಲನೆಯನ್ನು ಸಹ ನಾವು ಸಂಪರ್ಕವಿಲ್ಲದ ಬಲ ಅಂತ ಕರಿತೀವಿ. The force exerted by a magnet is an example of non contact force. ಇಲ್ಲಿ ಯಾವುದೇ ಕಾಂಟ್ಯಾಕ್ಟ್ ಇರಲ್ಲ, ಅಂದರೆ ಸಂಪರ್ಕ ಇರಲ್ಲ. ಆ ಆ ಸಂಪರ್ಕ ಇಲ್ಲದೇ ಆಗುವಂತಹ ಬಲ ಇರುತ್ತಲ್ಲ, ಅದನ್ನು ನಾವು ನಾನ್ ಕಾಂಟ್ಯಾಕ್ಟ್ ಫೋರ್ಸ್ ಅಂತ ಕರಿತೀವಿ. ಈಗ ಬಲ ಪ್ರಯೋಗ ಆಗಬೇಕು ಅಂದರೆ ಕೈ ಮತ್ತು ವಸ್ತುವಿನ ಮೇಲೆ ಸಂಪರ್ಕ ಇರುತ್ತೆ. ಆದರೆ ಈ ಮ್ಯಾಗ್ನೆಟ್ದೇನು ಯಾವುದೇ ಸಂಪರ್ಕ ಇರಲ್ಲ, ಅದು ಅದರ ಆಕರ್ಷಣೆಯಿಂದ ಒಂದು ವಸ್ತುವನ್ನು ತನ್ನೆಡೆಗೆ ಎಳ್ಕೊಳ್ಳುತ್ತೆ. ಅದನ್ನೇ ನಾವು ನಾನ್ ಕಾಂಟ್ಯಾಕ್ಟ್ ಫೋರ್ಸ್ ಮ್ಯಾಗ್ನೆಟನ್ನು ಎಕ್ಸಾಂಪಲ್ ಆಗಿ ಕೊಟ್ಟಿದ್ದಾರೆ. ಅದೇ ಥರ ನಮ್ಮ ಮಾನವರ ದೇಹದಲ್ಲೂ ಅಷ್ಟೇ ಮಸಲ್ಸು ಕಾಂಟ್ರಾಕ್ಷನ್ ಮತ್ತು ರಿಲ್ಯಾಕ್ಷನ್ ಆಗುತ್ತೆ. ಇದು ಸಹ ಯಾವುದೇ ಸಂಪರ್ಕ ಇರಲ್ಲ, ಆ ಮಸಲ್ಸೇ ಮೂವ್ ಆಗ್ತಾ ಇರುತ್ತೆ. ಅದನ್ನು ಸಹ ಏನು ಹೇಳಿದ್ದಾರೆ, ನಾನ್ ಕಾಂಟ್ಯಾಕ್ಟ್ ಫೋರ್ಸ್ ಅಂತ ಹೇಳಿದ್ದಾರೆ. See the example, gravitational force. Non contact ಫೋರ್ಸ್ಗೆ example ಇದು. ಗ್ರಾವಿಟೇಷನಲ್ ಫೋರ್ಸ್ ಅಂದರೆ ಗುರುತ್ವಾಕರ್ಷಣೆಯ ಬಲ. ಮರದಿಂದ ಬೀಳುವ ಸೇಬು, an apple falling from a tree, ಇದು ಆಗುತ್ತೆ ನಾನ್ ಕಾಂಟ್ಯಾಕ್ಟ್ ಫೋರ್ಸ್ಗೆ. ಯಾವುದೇ ಕಾಂಟ್ಯಾಕ್ಟ್ ಇರಲ್ಲ ಅದಕ್ಕೂ ಇದಕ್ಕೂ, ಆದರೆ ನೀವು ಮೇಲಕ್ಕೆ ಸೇಬನ್ನು ಎಸೆದ್ರೆ ಸಡನ್ನಾಗಿ ಕೆಳಗೆ ಬೀಳುತ್ತೆ. ಕಾಂಟ್ಯಾಕ್ಟ್ ಇರಲ್ಲ ಆದರೂ ಕೆಳಗೆ ಬೀಳುತ್ತೆ. ಇದು ಗ್ರಾವಿಟೇಷನಲ್ ಫೋರ್ಸ್ ಅಂತ ಕರಿತೀವಿ ಇದನ್ನು, ಗುರುತ್ವಾಕರ್ಷಣೆಯ ಬಲ. ಅದೇ ಥರ ಮ್ಯಾಗ್ನೆಟಿಕ್ ಫೋರ್ಸ್, ಆಕರ್ಷ ಏನು ಮ್ಯಾಗ್ನೆಟಿಕ್ ಫೋರ್ಸ್ಗೆ ಏನಂತ ಕರಿತೀವಿ ನಾವು? ಅಯಸ್ಕಾಂತೀಯ ಬಲ.
A magnet attracting iron filings without touching them. ಇಲ್ಲೂ ಅಷ್ಟೇ, ಒಂದು ಅಯಸ್ಕಾಂತ ಕಬ್ಬಿಣವನ್ನು ಯಾವುದೇ ಮುಟ್ಟದೆ ಅದು ಅಟ್ರಾಕ್ಟ್ ಮಾಡಿ ಟಚ್ ಮಾಡುತ್ತೆ, ಅದನ್ನು ನಾವು ಅಯಸ್ಕಾಂತೀಯ ಬಲ ಅಂತೀವಿ. ಅದೇ ಥರ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್, ವಿದ್ಯುತ್ ಬಲ. A charged ruler attracting small piece of paper. ನೀವು ಬಾಚನ್ಗೆ ತಲೆಯನ್ನು ಬಾಚ್ಬಿಟ್ಟು ಒಂದು ಪಿ ಪೇಪರನ್ನು ಪೀಸ್ ಮಾಡಿಬಿಟ್ಟು ಅದ್ರ ಮೇಲಿಡಿ, ಅದು ಅಂಟ್ಕೊಳ್ಳುತ್ತೆ ಬಾಚನ್ಗೆಗೆ. ಇದು ಸಹ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಆಗುತ್ತೆ, ವಿದ್ಯುತ್ ಬಲ ಅಂತ. ನೀವು ಯಾವುದೇ ಅದು ಕಾಂಟ್ಯಾಕ್ಟ್ ಇಲ್ಲದೆ ಹೋದರೂ ತನ್ನಿಂತಾನೇ ಅದು ಆಕರ್ಷಣೆ ಆಗುತ್ತೆ. ಇವೆಲ್ಲವೂ ಏನು ನಾನ್ ಕಾಂಟ್ಯಾಕ್ಟ್ ಫೋರ್ಸ್ಗೆ example. See the seventh question, what is electrostatic force? Give example. Electrostatic ಅಂದ್ರೆ ಏನು? ವಿದ್ಯುತ್ ಬಲ ಅಥವಾ ವಿದ್ಯುತ್ಕಾಂತೀಯ ಬಲ ಎಂದರೇನು? ಉದಾಹರಣೆ ಕೊಡಿ ಅಂತ ಇದೆ. See the first question, sorry, see the answer. The force exerted by a charged body on another charged or uncharged body is known as electrostatic force, or the force of attraction or repulsion between two electri- electrically charged particles means positive repel each other, uh, sorry, positive positive repel each other, positive negative attract each other. ಇಲ್ಲಿ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಅಂದರೆ ವಿದ್ಯುತ್ಕಾಂತೀಯ ಬಲ ನಡಿಬೇಕು ಅಂದರೆ ಏನು ಅಂದರೆ, ಒಂದು ವಸ್ತುವಿಗೆ ಅದು ಅದ್ರ ಮೇಲೆ ವಿದ್ಯುತ್ ಚಾರ್ಜ್ ಆಗಿರ್ಬೋದು ಅಥವಾ ಚಾರ್ಜ್ ಆಗದೇ ಇರ್ಬೋದು, ಅದರ ಮೇಲೆ ನಾವು ಪ್ರಯೋಗಿಸುವಂತಹ ಬಲವನ್ನು ವಿದ್ಯುತ್ಕಾಂತೀಯ ಬಲ ಅಂತ ಕರಿತೀವಿ. ಹಾಗಂದ್ರೆ ಇಲ್ಲಿ ಒಂದು force of attraction or repulsion, ಒಂದು ವಸ್ತು ಅಟ್ರಾಕ್ಟ್ ಆಗ್ಬೋದು ಅಥವಾ ಅದು ರಿಪಲ್ ಆಗ್ಬೋದು, ಅಟ್ರಾಕ್ಟ್ ಆಗದೇ ಇರ್ಬೋದು. ಆ ರೀತಿಯಲ್ಲಿ ಈ ಅಯಸ್ಕಾಂತೀಯ ಬಲ ನಡೆಯುತ್ತೆ. ಅಲ್ಲಿ ಯಾವಾಗ ಅಟ್ರಾಕ್ಟ್ ಆಗುತ್ತೆ, ಯಾವಾಗ ಅಟ್ರಾಕ್ಟ್ ಆಗಲ್ಲ ಅಂದರೆ, ಪಾಸಿಟಿವ್ ಪಾಸಿಟಿವ್ ದಿಕ್ಕುಗಳು ಒಂದೇ ದಿಕ್ಕಿನಲ್ಲಿ ಪಾಸಿಟಿವ್ ದಿಕ್ಕಿನಲ್ಲೇ ಇದ್ದರೆ ಅದು ಅಟ್ರಾಕ್ಟ್ ಆಗಲ್ಲ, ರಿಪಲ್ ಆಗುತ್ತೆ. ಅದೇ ರೀತಿ ಧನಾತ್ಮಕ ಮತ್ತು ಋಣಾತ್ಮಕ ಅಂತ ಕರಿತೀವಿ, ಅದು ಆ ವಿದ್ಯುತ್ಕಾಂತೀಯ ಬಲವನ್ನು ಹಿಮ್ಮೆಟ್ಟಿಸುತ್ತೆ, ರಿಪಲ್ ಮಾಡುತ್ತೆ. ಅದೇ ರೀತಿ ಧನಾತ್ಮಕ ಮತ್ತು ಋಣಾತ್ಮಕ ಇದ್ದರೆ, ಇಲ್ಲಿ ಪಾಸಿಟಿವ್ ಪಾಸಿಟಿವ್ ಇದ್ದರೆ ಹಿಮ್ಮೆಟ್ಟಿಸುತ್ತೆ, ಅದೇ ಪಾಸಿಟಿವ್ ನೆಗೆಟಿವ್ ಧನಾತ್ಮಕ ಋಣಾತ್ಮಕ ಇದ್ದರೆ ಅಟ್ರಾಕ್ಟ್ ಆಗುತ್ತೆ, ಆಕರ್ಷಿಸುತ್ತೆ. ಈ ರೀತಿಯಲ್ಲಿ ವಿದ್ಯುತ್ಕಾಂತೀಯ ಬಲ ತನ್ನ ಬಲವನ್ನು ಪ್ರಯೋಗ ಮಾಡುತ್ತೆ. ಅಥವಾ ನಿಮಗೆ ಇನ್ನೂ ಈಸಿಯಾಗಿ ಹೇಳಬೇಕು ಅಂದರೆ ಇಲ್ಲಿ ಎಕ್ಸಾಂಪಲ್ ಇದೆ ನೋಡಿ. A balloon sticking to a wall after being rubbed on air. ಹಾಗಂದ್ರೆ ಏನರ್ಥ?
ಕೂದಲಿನ ಮೇಲೆ ಉಜ್ಜಿದ ನಂತರ ಗೋಡೆಗೆ ಅಂಟಿಕೊಂಡಿರುವ ಬೆಲೂನ್. ನೀವು ಬೆಲೂನ್ನ ಚೆನ್ನಾಗಿ ಉಜ್ಜಿಬಿಟ್ಟು ಗೋಡೆ ಮೇಲೆ ಅಂಟಿಸಿ ಅದು ಅಂಟ್ಕೊಳ್ಳುತ್ತೆ. ಅಂದರೆ ಅಲ್ಲಿ ಫ್ರಿಕ್ಷನ್ ನಡೆದು ಅದರಲ್ಲಿ ಚಾರ್ಜ್ ಆಯಿತು, ಕೂದಲಿಂದ ಬೆಲೂನ್ಗೆ ಚಾರ್ಜ್ ಆಯಿತು, ಅದು ಗೋಡೆಗೆ ಅಂಟ್ಕೊಂಡಿರುತ್ತೆ. Clothes clinging together after a tumble dry. ಹಾಗಂದ್ರೆ ಏನು, ಒಣಗಿದ ನಂತರ ಬಟ್ಟೆಗಳು ಒಟ್ಟಿಗೆ ಅಂಟಿಕೊಂಡಿರೋದು. ನೀವು ಬಿಸಿಲು ಬೇಸಿಗೆ ಕಾಲದಲ್ಲಿ ನೋಡಿ, ನೀವು ತುಂಬ ಬಿಸಿಲಿಗೆ ಹಾಕ್ಬಿಟ್ಟು ಬಟ್ಟೆನ ಒಳಗೆ ತೊಗೊಬಂದು ಅದನ್ನು ಮುಟ್ಟಕ್ಕೋಗಿ ಒಂಥರ ವಿದ್ಯುತ್ ಪಾಸ್ ಆದಂಗೆ ಆಗುತ್ತೆ ನಿಮ್ಮ ಕೈಗೆ, ಪಟ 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 ಅಂತ ಸೌಂಡ್ ಬರುತ್ತೆ, ಅಥವಾ ಅಂಟ್ಕೊಂಡಿರುತ್ತೆ ಬಟ್ಟೆಗಳು. ಅದೇ ಥರ ಡಿಸ್ಚಾರ್ಜ್ ಆಫ್ ಲೈಟ್ನಿಂಗ್ ಬೋಲ್ಟ್. ಕೆಲವೊಂದು ಸಲ ಈ ಪ್ಲಗ್ಗಲ್ಲಿ ಚ ಬೋಲ್ಟನ್ನು ನೀವು ಚಾರ್ಜ್ ಮಾಡೋಕ್ಕೋಗಿ ಆ ಪ್ಲಗ್ಗೆ ವಾ ಅದರೊಳಗಿಂದ ಸೌಂಡ್ ಬರುತ್ತೆ ಚಾರ್ಜ್ ಆಗಿರೋದು. ಇವೆಲ್ಲವೂ ಏನು ವಿದ್ಯುತ್ಕಾಂತೀಯ ಬಲ. ಅದಿಲ್ಲ ಅಂದರೆ ನೀವು ಇನ್ನೂ ಈಸಿಯಾಗಿ ಹೇಳಬೇಕು ಅಂದರೆ ವಿದ್ಯುತ್ಕಾಂತೀಯ ಬಲ ಹೇಗೆ ಪ್ರಯೋಗ ಆಗುತ್ತೆ ಅಂದರೆ, ನೀವು ಇವಾಗ ಫೋನ್ಗೆ ಚಾರ್ಜ್ ಮಾಡಿದ್ರೆ ಫೋನ್ ಆನ್ ಆಗುತ್ತೆ. ಅದನ್ನೇ ಹೇಳೋದು charged body on another charged or uncharged body is an electrostatic force. ಆ ಫೋನ್ಗೆ ನೀವು ಆ ವೈರನ್ನು ಹಾಕಿದ್ರೆ ಚಾರ್ಜ್ ಆಗುತ್ತೆ ಫೋನು, ಇಲ್ಲಾಂದರೆ ಫೋನ್ ಆನೇ ಆಗಲ್ಲ. ಇದು ಸಹ ಒಂದು ವಿದ್ಯುತ್ಕಾಂತೀಯ ಬಲಕ್ಕೆ ಉದಾಹರಣೆ. ಇಲ್ಲಿ ಪಿಕ್ಚರಲ್ಲಿ ತೋರಿಸಿದ್ದಾರೆ ನೋಡಿ. A straw rubbed with paper attracts another straw but repel it if it is uh, if it has also been rubbed with a sheet paper. ಇಲ್ಲಿ ಏನು ಹೇಳಿದ್ದಾರೆ, ಒಂದು ಪೇಪರ್ ಮೇಲೆ ಸ್ಟ್ರಾ ಪೆನ್ಸಿಲನ್ನು ತಗೊಂಡು ಉಜ್ಜಿದ್ರೆ ಅದು ಅಟ್ರಾಕ್ಟ್ ಆಗುತ್ತೆ. ಅದೇ ಒಂದು ರಬ್ಬರ್ ಶೀಟ್ ಮೇಲೆ ಉಜ್ಜಿದ್ರೆ ಅದು ಅಟ್ರಾಕ್ಟ್ ಆಗಲ್ಲ, ರಿಪ್ಪಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಕಾಗದದ ಪೇಪರ್ ಮೇಲೆ ಉಜ್ಜಿದಂತಹ ಹುಲ್ಲು ಕಡ್ಡಿ ಬೆಂಕಿ ಬರುತ್ತೆ. ಅದೇ ಏನು, the straw ripple if it is also been rubbed with a sheet of paper. ಒಂದು ಒಂದು ಹಾಳೆ, ಕಾಗದದ ಹಾಳೆ ಮೇಲೆ ನಾವು ಒಂದು ರಬ್ಬರನ್ನು ತಗೊಂಡು ಉಜ್ಜಿದ್ರೆ ಏನಾಗುತ್ತೆ, ಅದು ಬರಲ್ಲ, ಏನು ಯಾವುದೇ ರೀತಿಯಾದಂಥ ಸೌಂಡು ಅಥವಾ ಬೆಳಕು ಬರಲ್ಲ. ಇದು ಒಂದು ಉದಾಹರಣೆ. ಅದೇ ಥರ electrostatic force example, comb attracting piece of paper. ಇದನ್ನು ನೀವು ಮನೆಯಲ್ಲೇ ಮಾಡಿ ನೋಡ್ಬೋದು. ನೀವು ತಲೆ ಸ್ನಾನ ಮಾಡಿದ ನಂತರ ಚೆನ್ನಾಗಿ ಬಾಚಣಿಗೆಯಿಂದ ಬಾಚಿ ಒಂದು ಎರಡು ಮೂರು ಸಲ ಕೂದಲನ್ನು, ಆಮೇಲೆ ಒಂದು ಒಂದು ಕಡೆ ನೆಲದ ಮೇಲೆ ಪೇ ಪೇಪರನ್ನು ಪೀಸ್ ಮಾಡಿ ಹಾಕಿ ಇಟ್ಕೊಂಡಿರಿ. ತಲೆ ಬಾಚಿದ ತಕ್ಷಣ ಆ ಪೇಪರ್ ಹತ್ರಕ್ಕೆ ನಿಮ್ಮ ಕೂಂಬನ್ನು ಇಟ್ಕೊಳ್ಳಿ, ಅದು ಅಟ್ರಾಕ್ಟ್ ಆಗುತ್ತೆ. ಇಲ್ಲಿ ಪಿಕ್ಚರಲ್ಲಿ ತೋರಿಸಿದೆಯಲ್ಲ ಅದೇ ಥರ. ಅದೇ ಥರ ನೀವು ನೋಡಿರಬಹುದಾದ ನೋಡಿರ್ತೀರ, ಮಳೆ ಗುಡುಗು ಸಿಡಿಲು ಬಂದಾಗ ಲೈಟ್ನಿಂಗ್ ಸ್ಟ್ರಿಕಿಂಗ್ ಅರ್ತ್, ಆ ಸಿಡಿಲಿನ ಬೆಳಕು ಭೂಮಿಯವರೆಗೆ ತಾಗುತ್ತೆ, ನಮಗೆಲ್ಲ ಕಾಣುತ್ತೆ ಆ ಬೆಳಕು. ಇದು ಸಹ ಏನು ಒಂದು ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ಗೆ ಉದಾಹರಣೆಯಾಗಿದೆ. Okay, see the next question.
What is gravitational force of what is gravitational force of gravity or gravitational force? ಇದನ್ನ what is force of gravity ಅಂತಲೂ ಕರಿಬೋದು ಅಥವಾ ಗ್ರಾವಿಟೇಷನಲ್ ಫೋರ್ಸ್ ಅಂತಲೂ ಕರಿಬೋದು. ಗಿವ್ ಎಕ್ಸಾಂಪಲ್. ಹಾಗಂದ್ರೆ ಏನರ್ಥ? ಗುರುತ್ವಾಕರ್ಷಣೆಯ ಬಲ ಎಂದರೇನು ಅಥವಾ ಗುರುತ್ವಾಕರ್ಷಣ ಬಲ ಎಂದರೇನು? What is force of gravity ಅಂತ ಆಗಬೇಕಿದು ಆ್ಯಕ್ಚುಲಿ, ಆರ್ ಗ್ರಾವಿಟೇಷನಲ್ ಫೋರ್ಸ್. ಉದಾಹರಣೆ ಕೊಡಿ. See the answer. An objects or things fall towards the earth because it pulls them. This force is called the force of gravity or just gravity. ಹಾಗಂದ್ರೆ ಏನರ್ಥ? ಒಂದು ವಸ್ತು ಭೂಮಿಯ ಕಡೆಗೆ ಬೀಳುತ್ತೆ ಮತ್ತು ಅದನ್ನು ಎಳೆಯುತ್ತದೆ. ಆ ಬಲವನ್ನೇ ನಾವು ಏನಂತ ಕರಿತೀವಿ? ಗುರುತ್ವಾಕರ್ಷಣೆಯ ಬಲ ಅಥವಾ ಗುರುತ್ವಾಕರ್ಷಣೆ ಅಂತ ಕರಿತೀವಿ. ಆ್ಯನ್ ಆಬ್ಜೆಕ್ಟ್ ಆರ್ ಥಿಂಗ್ಸ್, ಯಾವ್ದಾದ್ರು ವಸ್ತು ಇರ್ಬೋದು, ಆಬ್ಜೆಕ್ಟ್ ಅಥವಾ ಥಿಂಗ್ಸು ವಸ್ತುಗಳು ಫಾಲ್ ಟುವರ್ಡ್ಸ್ the earth, ಭೂಮಿಯ ಕಡೆಗೆ ಬೀಳುವುದು. It's pulls them it's this force, ಅಥವಾ ಅವುಗಳನ್ನು ಎಳೆದುಕೊಳ್ಬೋದು ಭೂಮಿಯ ಕಡೆಗೆ ಆ ವಸ್ತುಗಳನ್ನು. ಇವುಗಳನ್ನೇ ಗುರುತ್ವಾಕರ್ಷಣೆಯ ಬಲ ಅಥವಾ ಗುರುತ್ವ ಬಲ ಅಂತ ಕರಿತೀವಿ. ಅದಕ್ಕೆ ಇನ್ನೊಂದು ಡೆಫಿನೇಷನ್ ಇದೆ. Gravity is not a property of the earth alone. ಇಲ್ಲಿ ಏನು ಹೇಳ್ತಾರೆ? ಗುರುತ್ವಾಕರ್ಷಣೆ ಅನ್ನೋದು ಭೂಮಿಯ ಆಸ್ತಿ ಅಲ್ಲ. ಅಂದರೆ ನೀವು ಭೂಮಿ ಮೇಲಿನ ಭೂಮಿಯ ಮೇಲಕ್ಕೆ ನೀವು ಏನು ಎಸೆದ್ರು ಅದು ಭೂಮಿನೇ ಆಕರ್ಷಣೆ ಮಾಡ್ಕೊಳ್ಳುತ್ತೆ ಥರ ಏನಿಲ್ಲ. ಭೂಮಿಗೆ ಆ ಶಕ್ತಿ ಇದೆ. ಅಂದರೆ ಮೇಲಕ್ಕೆ ಏನಾದರೂ ವಸ್ತುಗಳನ್ನು ಎಸೆದ್ರೆ ಅದು ಕೆಳಕ್ಕೆ ಬಂದು ಅಟ್ರಾಕ್ಟ್ ಆಗುವಂಥ ಶಕ್ತಿ ಇದೆ. ಆದರೆ ಈಗ ಮರ ಮೇಲೆ ಕೊಂಬೆಗಳಿರುತ್ತೆ, ಅದೆಲ್ಲ ನೆಲಕ್ಕೆ ಏನು ಬಂದು ಬೀಳಲ್ಲ, ಭೂಮಿಯಲ್ಲಿ ಬೇರು ಮಾತ್ರ ಇರುತ್ತೆ. ಆ ರೀತಿನಲ್ಲಿ ಏನು ಹೇಳಿದ್ದಾರೆ? Gravity is not a property of earth alone. ಗುರುತ್ವಾಕರ್ಷಣೆಯ ಬಲ ಅನ್ನೋದು ಭೂಮಿಯ ಆಸ್ತಿಯಲ್ಲ. ವಾಸ್ತವಿಕವಾಗಿ in fact every object in the universe, whether small or large, exerts a force on every other object. This force is known as the gravitational force. ಹಾಗಂದ್ರೆ ಏನರ್ಥ? ಎವ್ರಿ ಆಬ್ಜೆಕ್ಟ್ ಅಂದರೆ ಪ್ರತಿಯೊಂದು ವಸ್ತುವು ಅದು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಅದೇನಾಗುತ್ತೆ, ಆ ವಸ್ತುವಿನ ಮೇಲೆ ಬಲವನ್ನು ಬೀರುತ್ತೆ, ಎಕ್ಸರ್ಟ್ಸ್ ಎ ಪ್ರೆಷರ್. ಆ ಬಲ ಭೂಮಿಯ ಕಡೆಗೆ ಆಗಿರುತ್ತೆ. ಅಂತಹದ್ದನ್ನೇ ನಾವೇನಂತ ಕರಿತೀವಿ? ಗ್ರಾವಿಟೇಷನಲ್ ಫೋರ್ಸ್, ಗುರುತ್ವ ಬಲ ಅಥವಾ ಗುರುತ್ವಾಕರ್ಷಣೆಯ ಬಲ ಅಂತ ಕರಿತೀವಿ. See the example. ಅಂದರೆ ಯಾವುದೇ ವಸ್ತುವನ್ನು ನಾವು ಮೇಲಕ್ಕೆಸೆದರೆ ಅದು ಭೂಮಿಗೆ ಬಂದು ಬೀಳುತ್ತೆ, ಅದನ್ನು ಭೂಮಿ ಆಕರ್ಷಿಸುತ್ತೆ ಅಂತ ಹೇಳ್ತಾರೆ. ಆ ಆಕರ್ಷಣೀಯ ಬಲವೇ ಗುರುತ್ವಾಕರ್ಷಣಾ ಬಲ ಅಂತ ಕರಿತೀವಿ. See the example, a ball falling back to earth being thrown. ಹಾಗೆ ಅದನ್ನೇ ಹೇಳಿದ್ ನಾನು, ಒಂದು ಬಾಲನ್ನು ನಾವು ಭೂಮಿಯ ಮೇ ಮೇಲ ಮೇಲಿಂದ ಎಸೆದ್ರೆ ಆ ಭೂಮಿಗೆ ಬಂದು ಆ ಚೆಂಡು ಬೀಳುತ್ತೆ. ಅದೇ ಥರ the ocean tides caused by the moon's pull, ಚಂದ್ರನ ಪ್ರಭಾವದಿಂದ ಉಂಟಾಗುವ ಸಾಗರದಲ್ಲಿ ಅಲೆಗಳ ಉಬ್ಬರವಿಳಿತ, ಇದು ಸಹ ಯಾವುದಕ್ಕೆ? ಗುರುತ್ವಾಕರ್ಷಣೆಯ ಬಲಗೆ ಉದಾಹರಣೆ. ಇಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ ನೋಡಿ. ನೀವು ಬಾಲನ್ನು ಮೇಲಕ್ಕೆಸಿರಿ ಅಥವಾ ಕೆಳಗೆ ಬಿಡಿ. ಇಲ್ಲಿ ಬಾಲನ್ನು ಫಸ್ಟ್ ಕೆಳಗೆ ಬಿಟ್ಟಿದ್ದಾರೆ, ಕೆಳಗೆ ಹೋಗ್ತಾ ಇದೆ, ಈ ಕಡೆಗೆ ಈ ಡೈರೆಕ್ಷನ್ಗೆ ಬರ್ತಾ ಇದೆ ಬಾಲು. ಮತ್ತು ಆ್ಯಪಲನ್ನು ಮೇಲಕ್ಕೆ ಆಲ್ರೆಡಿ ಎಸ್ತಿದ್ದಾರೆ, ಅದು ಸಹ ಏನು ಆ್ಯಪಲ್ ಮೇಲಿತ್ತು, ಈ ಗಿಡದಲ್ಲಿ ಇತ್ತು, ಈ ಕೊಂಬೆಯಲ್ಲಿ, ಇದು ಸಹ ಕೆಳಗೆ ಬೀಳ್ತಾ ಇದೆ. ಇದು ಗ್ರಾವಿಟೇಷನಲ್ ಫೋರ್ಸ್ಗೆ ಎಕ್ಸಾಂಪಲ್ಲು. ಅದೇ ಥರ example for gravitation, apple tree. ಅಂದರೆ ಈ ಟ್ರೀನಲ್ಲಿ ಆ್ಯಪಲ್ ಇದ್ದರೆ ಅದು ಕೆಳಗೆ ಬಂದು ಬಿದ್ದಿರುತ್ತೆ. ಅದೇ ಥರ ಈ ಆರ್ಬಿಟಲ್ ಪ್ಲಾನೆಟ್ ಚಲಿಸುವಿಕೆಯಿಂದ ಅಲೆಗಳಲ್ಲಿ, ಸಾಗರಗಳಲ್ಲಿ, ಸಮುದ್ರಗಳಲ್ಲಿ ಏರಿಳಿತ ಉಂಟಾಗುತ್ತೆ. ಮೂನ್ ಟೈಡ್ಸ್, ಇದು ಅಷ್ಟೇ. ಮೂನ್ ಟೈಡ್ಸ್ ಅಂದರೆ ಏನು? ನಾನು ಇವಾಗ ಹೇಳ್ದೆ, ಚಂದ್ರನ ಪ್ರಭಾವದಿಂದ ಚಂದ್ರ ಸುತ್ತುತ್ತಾ ಇರುತ್ತಲ್ಲ ಸೋಲಾರ್ ಸಿಸ್ಟಮಲ್ಲಿ, ಅದ್ರ ಸುತ್ತ ಇದರ ಪ್ರಭಾವದಿಂದ ಏನು ಭೂಮಿಯಲ್ಲಿ ಇರುವಂತಹ ಸಮುದ್ರ ಸಾಗರಗಳಲ್ಲಿ ಅಲೆಗಳು ಏರಿಳಿತ ಉಂಟಾಗುತ್ತೆ. ಅದೇ ಥರ ಬ್ಲ್ಯಾಕ್ ಹೋಲ್ಸ್, ಕಪ್ಪು ಕಲೆಗಳು ಅಂತ ಕರಿತೀವಿ ಬ್ಲ್ಯಾಕ್ ಹೋಲ್ಸ್. ಇವುಗಳು ಅಷ್ಟೇ ಭೂಮಿಯ ಮೇ ಮೇಲಕ್ಕೆ ಬಂದು ಬೀಳ್ತಾ ಇರುತ್ತೆ ಆಕಾಶದಿಂದ. Formation of planets, planet formation ಆಗಿರೋದು ಈ ಗ್ರಾವಿಟೇಷನಲ್ ಫೋರ್ಸಿಂದನೇ. ಅದೇ ಥರ ಸ್ಯಾಟಲೈಟ್ ಆರ್ಬಿಟ್ಸ್, ಇದು ಸಹ ಗ್ರಾವಿಟೇಷನಲ್ ಫೋರ್ಸಿಂದನೇ ಆಗಿರುವಂತಹ ಒಂದು ಶಕ್ತಿ. ಇದೆಲ್ಲವೂ ಗುರುತ್ವ ಬಲಕ್ಕೆ ಉದಾಹರಣೆಯಾಗಿದೆ. ಓಕೆ, ಇದಿಷ್ಟು ಬಲ ಮತ್ತು ಒತ್ತಡದಲ್ಲಿ ನೇರ ಮತ್ತು ಸುಲಭ ಪ್ರಶ್ನೆಗಳು. ಪಾರ್ಟ್ ಒನ್ ಮಾಡಿದ್ದೀನಿ. ನೆಕ್ಸ್ಟ್ ಪಾರ್ಟ್ ಟೂನಲ್ಲಿ ಇನ್ನೂ ಹಲವು ಪ್ರಶ್ನೆಗಳಿದೆ, ಅದನ್ನು ಡಿಸ್ಕಸ್ ಮಾಡೋಣ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನಾದರೂ ಅರ್ಥ ಆಗಲಿಲ್ಲ, ಕ್ವಶನ್ ಕೇಳಬೇಕು ಅಂದರೆ ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಯಾರು ಕನ್ನಡ ಮೀಡಿಯಮ್ ಮತ್ತು ಸೈನ್ಸ್ ಕಷ್ಟ ಅಂತಾರೆ ಅವ್ರಿಗೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ಇದ್ರದ್ದೇ ಪಾರ್ಟ್ ಟು ಸೆಕ್ಷನ್ನ ಡಿಸ್ಕಸ್ ಮಾಡೋಣ. Thank you my dear students.